ನಾನು ನಡೆಯೋಕ್ಕೂ ಆಗ್ತಿತ್ತಿಲ್ಲ. ತುಂಬ ಹಾಸ್ಪಿಟಲ್ಲ ಸುತ್ತಿದ್ದೀನಿ, ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದೆ. ನನ್ನ ಜೀವನದಲ್ಲಿ ಈ ಲೈಫೇ ಬರ್ತಾ ಇತ್ತಿಲ್ಲ. ಮತ್ತೆ ಲೈಫ್ ರಿಟರ್ನ್ ಆಗಿ ಬಂದಿದ್ದೆ ನನಗೆ.
ಮುಂಚೆ ಇಷ್ಟೆಲ್ಲ ವಾಕ್ ಮಾಡ್ತಿರ್ಲಿಲ್ಲ ಸರ್. ಆ್ಯಕ್ಚುಲಿ ಅವರು ಪೇಷಂಟ್ ಬಂದಾಗ ನಾವು ಅವ್ರಿಗೆ ವೀಲ್ ಚೇರ್ ಅವಶ್ಯಕತೆ ಇತ್ತು. ನಮ್ಮ ಹಾಸ್ಪಿಟಲ್ಗೆ ಬಂದಾಗ ನಡೀಲಿಕ್ಕೆ ಹಾಕೋದು ಕೂಡ ಆಗ್ತಾ ಇರಲಿಲ್ಲ ಅವರಿಗೆ. ಸೊ ಅವ್ರು ಇವಾಗ ಇಷ್ಟು ನಡೀತಿದ್ದಾರೆ ಅಂದರೆ ನಮಗೆ ಒಂಥರ ಖುಷಿ. ಓ, ನಾನು ಬಂದಾಗ ಅಷ್ಟು ಮಂಡಿ ನೋವಿತ್ತು, ಈಗ ನಾನು ತುಂಬ ಆರಾಮಾಗಿ ಓಡಾಡ್ತಿದ್ದೀನಮ್ಮ ನಾನು ಅಂತ ಹೇಳಿ ತುಂಬ ಖುಷಿಯಾಗಿ ಮಾತಾಡ್ತಾರೆ.
ಹಣ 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 ಬೇಕು ಅಂತ ಹೇಳ್ತಾರೆ. ಇಷ್ಟು ಹಣ ನಾವು ಎಲ್ಲಿಂದ ತರೋಕ್ಕಾಗೋದಿಲ್ಲ. ಆ ಖರ್ಚು ನಾನು ಮಾಡೋಕ್ಕಾಗಲಿಲ್ಲ ನನಗೆ.
ನೈಂಟಿ ಪರ್ಸೆಂಟ್ ನಿಮ್ಮನ್ನ ಸರ್ಜರಿಗೆ ಮೂವ್ ಮಾಡದೆ ಹಾಗೆಯೇ ಕ್ಯೂರ್ ಮಾಡ್ಬೋದು ಅನ್ನುವಂಥದ್ದನ್ನು ನಮ್ಮ ಹಾಸ್ಪಿಟಲ್ನಲ್ಲಿ ನಿಮಗೆ ಕಂಪ್ಲೀಟ್ ಟ್ರೀಟ್ಮೆಂಟನ್ನು ನಾವು ಕೊಡ್ತೀವಿ. ನಮಸ್ಕಾರ ಎಲ್ಲರಿಗೂ, welcome to the Care All Trust and the hospital. ನಮ್ಮ ಹಾಸ್ಪಿಟಲ್ಲು ಬ್ಯಾಂಗ್ಳೂರು ಯೂನಿವರ್ಸಿಟಿ ಪಕ್ಕದಲ್ಲೇ ಇರುವಂತಹ ನಾಗದೇವನಹಳ್ಳಿನಲ್ಲಿ ಲೊಕೇಟ್ ಆಗಿದೆ. ಸೊ ಇವತ್ತು ನಮ್ಮ ಹಾಸ್ಪಿಟಲಿನ ಎಲ್ಲ ಫೆಸಿಲಿಟೀಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಇದು ರಿಸೆಪ್ಷನ್ನು ಸರ್. ಸೊ ನಮ್ಮ ಡಾಕ್ಟರ್ಸ್ಗೋಸ್ಕರನೇ ಪೇಷಂಟ್ಸ್ಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇವರು ನಮ್ಮ ರಿಸೆಪ್ಷನಿಸ್ಟು. ಸೊ ಇನ್ನು ನಮ್ಮಲ್ಲಿ ಫಾರ್ಮಸಿ ಕೂಡ ನಮ್ಮಲ್ಲೇ ಅವೈಲಬಿಲಿಟಿ ಇದೆ. ಸೊ ಇಲ್ಲಿ ಇದು ಕನ್ಸಲ್ಟೇಷನ್ ರೂಮ್ ಇದೆ. ನಮ್ಮಲ್ಲಿ ಮಲ್ಟಿ ಸ್ಪೆಷಾಲಿಟಿ ಪಾಲಿಕ್ಲಿನಿಕನ್ನು ನಾವು ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟು ಬರ್ತಾ ಇದು ಪ್ರೊಸೀಜರ್ ರೂಮ್ ಇದೆ. ಈಗ ಫಸ್ಟ್ ಫ್ಲೋರಿಗೆ ಹೋಗೋದಿನ. ಸೊ ಫಸ್ಟ್ ಫ್ಲೋರಿಗೆ ಹೋಗೋದಕ್ಕೆ ಸೊ ನಮ್ಮಲ್ಲಿ ಮೇನ್ಲಿ ನಾವು ಏಜ್ಡ್ ಪೀಪಲ್ನ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಲಿಫ್ಟ್ಸ್ ಅವೈಲೇಬಲ್ ಇದೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರೋದ್ರಿಂದ ಇದೆಲ್ಲ ಈ ಫೆಸಿಲಿಟೀಸ್ ಎಲ್ಲ ಕಾಮನ್ನು. ಬನ್ನಿ ಸರ್, ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರ್ಸಲ್ಲಿ ನಮಗೆ ಏಯ್ಟ್ ರೂಮ್ಸ್ ಇದೆ. ಒಂದೊಂದು ಫ್ಲೋರ್ನಲ್ಲೂ ಕೂಡ ಏಯ್ಟ್ ಏಯ್ಟ್ ರೂಮ್ಸ್ ಇದೆ. ಸೊ ಎಲ್ಲ ರೂಮ್ಸ್ಗಳೂ ಕೂಡ ಇಷ್ಟೇ ಸ್ಪೇಷಿಯಸ್ ಆಗಿ ಮತ್ತು ಇಷ್ಟೇ ವೆಂಟಿಲೇಷನಿಂದ ಇದೆ. ಇವಾಗ ಏನು ಈ ರೂಮ್ ನೋಡ್ತಿದ್ರೆ ಎಲ್ಲ ರೂಮ್ಸು ಇಷ್ಟೇ ಕಂಪ್ಲೀಟ್ ವೆಂಟಿಲೇಷನ್ ಇದೆ ಮತ್ತು ಇಷ್ಟೇ ಸ್ಪೇಷಿಯಸ್ ಆಗಿ ಇದೆ. ಸರ್, ಇತ್ತೀಚಿನ ದಿನಗಳಲ್ಲಿ ಜನಗಳಿಗೆ ಹಾಸ್ಪಿಟಲ್ ಅಂದರೆ ಒಂದೊಂಥರ ಭಯ ಅನಿಸುತ್ತೆ. ಓ, ಎಲ್ಲಿ ನಮ್ಮನ್ನ ಸರ್ಜರಿಗೆ ಹೇಳ್ಬಿಡ್ತಾರೋ, ಎಲ್ಲಿ ನಾವು ಅಷ್ಟೊಂದು ಜಾಸ್ತಿ ಲಕ್ಷ ಲಕ್ಷ ದುಡ್ಡು ಕಟ್ಟಬೇಕು, ಎಲ್ಲಿಂದನಪ್ಪ ತರೋದು ಅನ್ನುವಂತಹ ಒಂದು ಕ್ವಶನ್ಸ್ ಜನಗಳ ಮೈಂಡಲ್ಲಿ ಬಂದ್ಬಿಟ್ಟು ಪಾಪ ಎಷ್ಟೋ ಜನಕ್ಕೆ ಬೆನ್ಹುರಿ, ಬೆನ್ನೋವು, ಮಂಡಿ ನೋವು ಎಲ್ಲ ಇದ್ರೂ ಕೂಡ ಹಾಸ್ಪಿಟಲ್ ಬರೋಕ್ಕೆ ತುಂಬ ಯೋಚನೆ ಮಾಡ್ತಾರೆ. ಸೊ ಆ ಥರ ಪೇಷಂಟ್ಸ್ಗಳಿಗೆ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಹಾಸ್ಪಿಟಲ್ಗೆ ಬನ್ನಿ. ಸೊ ನಿಮಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ, ಲೈಕ್ ಬೆನ್ನೋವಾಗಿರ್ಬೋದು, ಆರ್ಥೋ ಆರ್ಥೋ ಕೇಸಸ್ ನಿಮ್ದು ಏನೇ ಇದ್ರೂ ಕೂಡ ನಿಮ್ಮನ್ನ ಸರ್ಜರಿಗೆ ಆದಷ್ಟು ನೈಂಟಿ ಪರ್ಸೆಂಟ್ ನಿಮ್ಮನ್ನ ಸರ್ಜರಿಗೆ ಮೂವ್ ಮಾಡದೆ ಹಾಗೆಯೇ ಕ್ಯೂರ್ ಮಾಡ್ಬೋದು ಅನ್ನುವಂಥದ್ದನ್ನು ನಮ್ಮ ಹಾಸ್ಪಿಟಲ್ನಲ್ಲಿ ನಿಮಗೆ ಕಂಪ್ಲೀಟ್ ಟ್ರೀಟ್ಮೆಂಟನ್ನು ನಾವು ಕೊಡ್ತೀವಿ. ಸೊ ಇಲ್ಲಿ ನೋಡಿ, ಇವ್ರ ಅಂಕಲ್ ಬಂದು ನಮ್ಮ ಹಾಸ್ಪಿಟಲ್ಗೆ ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು. ಮಂಡಿ ಚಿಪ್ಪನ್ನು ಚೇಂಜ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅನ್ನೋಂಥದ್ದು ಅಂತ ಮಾತನ್ನ ಹೇಳ್ಕೊಂಡು ನಮ್ಮ ಹಾಸ್ಪಿಟಲ್ಗೆ ಬಂದರು. ಸೊ ಅವ್ರಿಗೆ ಬೇಕಾದಂಥ ಕಂಪ್ಲೀಟ್ ಮೆಡಿಕಲ್ ಫೆಸಿಲಿಟಿಗಳೆಲ್ಲ ಆದಮೇಲೆ ಈಗ ಈ can walk, ತುಂಬ ಆರಾಮಾಗಿ ಓಡಾಡ್ತಾರೆ. ಆಮೇಲೆ ತುಂಬ ಖುಷಿಯಾಗಿ ಅವ್ರು ನಮ್ಮ ಹತ್ರ ಮಾತಾಡ್ತಾರೆ. ಓ, ನಾನು ಬಂದಾಗ ಅಷ್ಟು ಮಂಡಿ ನೋವಿತ್ತು, ಈಗ ನಾನು ತುಂಬ ಆರಾಮಾಗಿ ಓಡಾಡ್ತಿದ್ದೀನಮ್ಮ ನಾನು ಅಂತ ಹೇಳಿ ತುಂಬ ಖುಷಿಯಾಗಿ ಮಾತಾಡ್ತಾರೆ. ಬನ್ನಿ ಬನ್ನಿ ತಾತ, ನಿಂತ್ಕೊಳ್ಳಿ, ನೀವೇ ನಿಂತ್ಕೊಳ್ಳಿ, ನಾವೇನು ಹೆಲ್ಪ್ ಮಾಡಲ್ಲ.
ಓ ಸೂಪರ್.
ವಾಕ್ ಮಾಡಿ.
ಮುಂಚೆ ಇದೆಲ್ಲ ಆಗ್ತಿರ್ಲಿಲ್ವಾ?
ಮುಂಚೆ ಇಷ್ಟೆಲ್ಲ ವಾಕ್ ಮಾಡ್ತಿರ್ಲಿಲ್ಲ ಸರ್. ಆ್ಯಕ್ಚುಲಿ ಅವರು ಪೇಷಂಟ್ ಬಂದಾಗ ನಾವು ಅವ್ರಿಗೆ ವೀಲ್ ಚೇರ್ ಅವಶ್ಯಕತೆ ಇತ್ತು. ನಮ್ಮ ಹಾಸ್ಪಿಟಲ್ಗೆ ಬಂದಾಗ ನಡೀಲಿಕ್ಕೆ ಹಾಕೋದು ಕೂಡ ಆಗ್ತಾ ಇರಲಿಲ್ಲ ಅವರಿಗೆ. ಸೊ ಅವ್ರು ಇವಾಗ ಇಷ್ಟು ನಡೀತಿದ್ದಾರೆ ಅಂದರೆ ನಮಗೆ ಒಂಥರ ಖುಷಿ. ಬಟ್ ಆ್ಯಕ್ಚುಲಿ ಪೇಷಂಟ್ ಎಕ್ಸ್ಪೀರಿಯನ್ಸ್ ಏನು ಅನ್ನೋಂಥದ್ದನ್ನು ನೀವು ನೋಡಬೇಕಾಗತ್ತೆ. ಸೊ ಬನ್ನಿ ನಾವು ಡೈರೆಕ್ಟಾಗೆ ಕೇಳೋಣ ಅವರನ್ನು.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಅಂತ ಅಂದ್ಬಿಟ್ಟು. ನಾನು ನಡೆಯೋಕ್ಕೂ ಆಗ್ತಿತ್ತಿಲ್ಲ, ನನಗೆ ಯಾರೂ ಅಷ್ಟೊಂದನ್ನು ನೋಡೋರು ಇಲ್ಲ, ಈ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರಿಲ್ಲ. ತುಂಬ ಹಾಸ್ಪಿಟೆಲ್ಲ ಸುತ್ತಿದ್ದೀನಿ, ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದೆ, ನಂದು ಆರ್ಮಿ ಕಡೆಯಿಂದನೂ ಮಾಡಿದೆ, ಎಲ್ಲ ಮಾಡಿದೆ. ಸೊ ಯಾವ ಹಾಸ್ಪಿಟ್ಲಿಗೆ ಹೋದರೂ ಅವ್ರು ಹೇಳ್ತಾರೆ, ನಿಮ್ಮ ಕಾಲು ಆಪ್ರೇಷನ್ ಮಾಡಿಸ್ಬೇಕು, ನಿಮ್ಮ ಕೈಯಿಂದ ಆಪ್ರೇಷನ್ ಮಾಡಿಸ್ಬೇಕು, ನಿಮ್ಮದು ಯಾವುದು ರಿಬ್ ಇದೆ ಅದು ಕೂಡ ಆಪ್ರೇಷನ್ ಆಗಬೇಕು, ಇದೆಲ್ಲ ಆಗದಲ್ಲೇ ಇದ್ದರೆ ತುಂಬ ಕಷ್ಟ ಇರುತ್ತೆ. ಆದರೂ ನಿಮ್ಮ ಕಾಲನ್ನು ಕೂಡ ನಾವು ಕಟ್ ಮಾಡಬೇಕಾಗುತ್ತೆ, ನಿಮಗೆ ತೊಂದರೆ ಇರುತ್ತೆ, ನೀವು ಎಷ್ಟೇ ಇದು ಪ್ರಯತ್ನ ಪಟ್ಟರೂ ಕೂಡ ನಿಮ್ಗೆ ಆಗೋದಿಲ್ಲ. ಈಗ ನಾನು ನಡಿತೀನಿ, ಚೆನ್ನಾಗಿ ಮಾತಾಡ್ತೀನಿ, ಕೂತ್ಕೋತೀನಿ, ಓಡಾಡ್ತೀನಿ, ಎಲ್ಲ ಮಾಡ್ತೀನಿ ನಾನು. ನನಗೆ ನನ್ನ ಜೀವನದಲ್ಲಿ ಈ ಲೈಫೇ ಬರ್ತಾ ಇತ್ತಿಲ್ಲ, ಮತ್ತೆ ಲೈಫು ರಿಟರ್ನ್ ಆಗಿ ಬಂದಿದ್ದೆ ನನಗೆ. ನಾನು ಅದಕ್ಕೋಸ್ಕರ ನಾನು ನನಗೆ ನಾನು ಚಿರಋಣಿ ಅಂತ ನಾನು ಹೇಳ್ಕೊತೀನಿ ಬೇಕಾದ್ರೆ.
ಸರ್, ಈಗ ನಮ್ಮ ಹಾಸ್ಪಿಟಲ್ನಲ್ಲಿ ನಾವು ಮೇಯ್ನ್ಲಿ ನಮ್ಮಲ್ಲಿ ಎಲ್ಡರ್ಲಿ ಕೇರ್ ಇದೆ, ಅಂದರೆ caring of six senior citizens ಅಂತ ಹೇಳಿ. ನೆಕ್ಸ್ಟು ಪ್ಯಾಲಿವೇಟಿವ್ಸ್ ಕೇರ್ ಇದೆ, next short term ortho care ಇದೆ, next short term neuro care ಇದೆ, ಮಲ್ಟಿ ಸ್ಪೆಷಾಲಿಟಿ ಪಾಲಿಕ್ಲಿನಿಕ್ ಇದೆ, ಫಾರ್ಮಸಿ ನಮ್ಮಲ್ಲೇ ಇದೆ, ಲ್ಯಾಬ್ರೇಟ್ರಿ ನಮ್ಮಲ್ಲೇ ಇದೆ, ಎಕ್ಸ್ರೇ ನಮ್ಮಲ್ಲೇ ಇದೆ, ಸ್ಕ್ಯಾನಿಂಗ್ ನಮ್ಮಲ್ಲೇ ಇದೆ, ಸಣ್ಣ ಪುಟ್ಟ ಸರ್ಜರಿ ಅವರಿಗೆ ಓ ಟಿ ಕೂಡ ನಮ್ಮಲ್ಲೇ ಇದೆ. ಸೊ ನಮ್ಮಲ್ಲಿ ನಿಮ್ಮ ಪೇರೆಂಟ್ಸ್ಗಳನ್ನು ಅಡ್ಮಿಟ್ ಮಾಡಿದ್ರೆ ಅಥವಾ ನಮ್ಮ ಓಲ್ಡ್ ಏಜ್ನಲ್ಲಿ ನಿಮ್ಮ ಪೇರೆಂಟ್ಸ್ಗಳನ್ನು ಬಿಟ್ಟರೆ, ಸೊ ನಾವು ಮಾರ್ನಿಂಗ್ ಈವ್ನಿಂಗು ಅವರಿಗೆ ಮೆಡಿಕಲ್ ರೆಗ್ಯುಲರ್ ಮೆಡಿಕಲ್ ಚೆಕಪ್ ಇರುತ್ತೆ. ಲೈಕ್ ಬಿ ಪಿ ಶುಗರ್ ಇರ್ಬೋದು, ಫಿಸಿಷಿಯನ್ಸ್ ಇರ್ಬೋದು, ಅವರು ರೆಗ್ಯುಲರ್ ಆಗಿ ಮಾರ್ನಿಂಗ್ ಈವ್ನಿಂಗ್ ಅವರನ್ನು ಚೆಕಪ್ ಮಾಡ್ತಾರೆ. ನೆಕ್ಸ್ಟ್ ನಮ್ಮ ನರ್ಸಿಂಗ್ ಸ್ಟಾ ನಮ್ಮ ನಮ್ಮ ನರ್ಸಿಂಗ್ ಸ್ಟಾಫ್ಸು ಅವರನ್ನ ಅವರ್ಲಿ ಒನ್ಸ್ ಬಂದು ಬಂದು ಕೇರ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ನಮ್ಮ ಆಯಾ ಸ್ಟಾಫ್ಸ್ ಏನಿರ್ತಾರೆ ಅವ್ರನ್ನ ಕಂಪ್ಲೀಟ್ ಹೈಜೀನ್ ಆಗಿರ್ತಾರೆ. ಲೈಕ್ ಅವ್ರಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಡೈಪರ್ ಚೇಂಜ್ ಆಗಿರ್ಬೋದು, ನೆಕ್ಸ್ಟ್ ಅವ್ರಿಗೆ ಬೇಕಾಗಿರುವಂಥ ಈಗ ಫಿಸಿಯೋಥೆರಪಿ ಆಗಿರ್ಬೋದು. ಸೊ ಎಲ್ಲ ರೀತಿ ಫೆಸಿಲಿಟೀಸ್ಗಳು ನಮ್ಮಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟು ಫುಡ್ಡಿನ ವಿಷಯಕ್ಕೆ ಬಂದರೆ ನಾವು ಕ್ವಾಲಿಟಿ ಕ್ವಾಂಟಿಟಿ ಇರುವಂಥ ಫುಡ್ಡನ್ನೇ ಪ್ರೊವೈಡ್ ಮಾಡ್ತೀವಿ, ಎಲ್ಲಿಂದನೂ ತರಿಸಿ ಕೊಡುವಂಥದ್ದಲ್ಲ. ಸೊ ನಮ್ಮಲ್ಲೇ ಕುಕ್ ನಮ್ಮಲ್ಲೇ ಕುಕ್ ಇದ್ದಾರೆ. ಸೊ ನಮ್ಮಲ್ಲೇ ಕುಕ್ ಮಾಡಿ ಬಿಸಿ ಬಿಸಿ ಊಟನೇ ಅವ್ರನ್ನ ಮಾಡ್ತೀವಿ. ಸೊ ಮಾಡೋಕ್ಕಾಗಲ್ಲ ಅವ್ರಿಗೆ ಊಟ ಮಾಡೋದಕ್ಕಾಗಲ್ಲ ಅನ್ನೋರಿಗೆ ಊಟ ಮಾಡ್ಸೋಕ್ಕೂ ಕೂಡ ನಮ್ಮ ನರ್ಸಿಂಗ್ ಸ್ಟಾಫ್ ಅವರಿಗೆ ಹೆಲ್ಪ್ ಮಾಡ್ತಾರೆ. ಸರ್, ಈಗಾಗಲೇ ನಮ್ಮ ಹಾಸ್ಪಿಟಲ್ನ ಕಂಪ್ಲೀಟ್ ಫೆಸಿಲಿಟಿ ಬಗ್ಗೆ ಡೀಟೇಲ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ನಮ್ಮ ಹಾಸ್ಪಿಟಲ್ ಲೊಕೇಟ್ ಆಗಿರುವಂಥದ್ದು ಕೆಂಗೇರಿ ಬ್ಯಾಂಗ್ಳೂರು ಯೂನಿವರ್ಸಿಟಿ ಪಕ್ಕದಲ್ಲೇ ಇರುವಂತಹ ನಾಗದೇವನಲ್ಲಿ. ಸೊ ಡೈರೆಕ್ಟಾಗಿ ಬರ್ತೀನಿ ಅನ್ನೋರು ಇಲ್ಲೇ ಹತ್ರದಲ್ಲಿ ಇರೋರು ಬರ್ಬೋದು. ಸೊ ಬ್ಯಾಂಗ್ಳೂರು ಬಿಟ್ಟು ದೂರದಲ್ಲಿ ಇರೋರು ಬರಬೇಕು ಅನ್ಸಿದ್ರೆ ನಿಮ್ಮ ಟೈಮಿಂಗ್ಸನ್ನು ನೀವು ಸ್ಕ್ರೀನ್ ಮೇಲೆ ಬರ್ತಿರೋಂತಹ ನಂಬರ್ಸ್ಗೆ ಆನ್ಲೈನ್ ಬುಕ್ ಮಾಡಿಕೊಂಡು ನಿಮ್ಮ ಟೈಮಿಂಗ್ಸನ್ನು ಕನ್ಫರ್ಮ್ ಮಾಡಿಕೊಂಡು ನೀವು ಬರ್ಬೋದು.